Welcome to Ankush Technical. ಇವತ್ತಿನ ವಿಡಿಯೋ ಕೆ ಎಸ್ ಆರ್ ಟಿ ಸಿ ಸಂಘಟನೆಗಳು ವೇತನ ಬಗ್ಗೆ ಈ ಬಾರಿ ಸದ್ದು ಮಾಡುವ ಬಗ್ಗೆ ಇರುತ್ತದೆ. ಮಿತ್ರರೇ, ಇವತ್ತಿನ ವಿಡಿಯೋ ಕೆ ಎಸ್ ಆರ್ ಟಿ ಸಿ ಹಿತಾಸಕ್ತಿ ನೌಕರರ ಸಂಘಟನೆಗಳು ಈ ಬಾರಿ ಸದ್ದು ಮಾಡುತ್ತಾ ಎಂಬ ವಿಷಯದ ಮೇಲೆ ಈ ವಿಡಿಯೋ ಇರುತ್ತದೆ. ಮೊದಲು ಕೆ ಎಸ್ ಆರ್ ಟಿ ಸಿ ಯೂನಿಯನ್ಗಳ ವೇತನಗಳ ಚರ್ಚೆ ಬಗ್ಗೆ ನೋಡೋಣ. ವೇತನ ಹೆಚ್ಚಳ ಪ್ರಸ್ತಾಪಗಳು ನಡೆಯುತ್ತಿವೆ, ಅದು ತಮಗೆ ಗೊತ್ತಿದ್ದ ವಿಷಯವಾಗಿದೆ. K S R T C driver, conductors, mechanics ತಮ್ಮ ಶ್ರಮದ ಪ್ರಾಪ್ತಿಗಾಗಿ ಸರ್ಕಾರ ಮತ್ತು ಸಂಸ್ಥೆಯೊಂದಿಗೆ ವೇತನ ಹೆಚ್ಚಳವನ್ನು ಒತ್ತಾಯದಿಂದ ಪಡೆಯುವ ಪ್ರಮೆ ಒದಗಿ ಬಂದಿದೆ ಸ್ನೇಹಿತರೆ. ಆದರೆ ಪ್ರತಿಯೊಂದು ಜಾ ಬಾರಿಗೆ ಹೀಗೆ ನಡೆಯುತ್ತಿದೆ. ಮತ್ತೆ ಅದೇ ರೀತಿ ಸಾಗುವ ಲಕ್ಷಣಗಳು ಕೂಡ ಬಂದಿವೆ. ಮೊನ್ನೆ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಕೇವಲ ಮೆಟ್ರೋದರ ಬಗ್ಗೆ ಮಾತನಾಡಿದ್ದಾರೆ ಹಾಗೂ ಕೇವಲ ಇದರ ಬಗ್ಗೆ ಮಾತಾಡುತ್ತೇನೆ ಎಂದು ಮಾಧ್ಯಮದಲ್ಲಿ ಹೇಳಿದರು. ಆದರೆ ಕೆ ಎಸ್ ಆರ್ ಟಿ ಸಿ ವೇತನ ಪರಿಷ್ಕರಣೆ ಬಗ್ಗೆ ಏನೂ ಚಕಾರ ಎತ್ತಿಲ್ಲ. ಇವರು ಸಂದಿಗ್ಧ ಪರಿಸ್ಥಿತಿ ಇಲ್ಲಿದ್ದಾರೆ ಎಂದು ಅನಿಸುತ್ತದೆ. ಕೆ ಎಸ್ ಆರ್ ಟಿ ಸಿ ನೌಕರರ ಸಂಘಟನೆಗಳು ಗಟ್ಟಿ ನಿರ್ಧಾರ ತೆಗೆದುಕೊಂಡು ಸರ್ಕಾರದ ಬಜೆಟ್ ಆಗುವ ಮುಂಚೆ ಸುದ್ದಿ ಮಾಧ್ಯಮಕ್ಕೆ ಬಂದು ಗಟ್ಟಿ ನಿರ್ಧಾರವನ್ನು ಸರ್ಕಾರಕ್ಕೆ ಹೇಳಬೇಕು. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸತ್ಯಾಗ್ರಹ ಮತ್ತು ಮುಷ್ಕರ ಕುರಿತು ಕೆಲವೊಮ್ಮೆ ಬೇಡಿಕೆ ಈಡೇರಿಸದಿದ್ದರೆ ಯೂನಿಯನ್ಗಳು ಪ್ರತಿಭಟನೆ ನಡೆಸುವ ಅನಿವಾರ್ಯ ಒದಗಿ ಬರುತ್ತದೆ. ಮುಷ್ಕರಗಳು ಕೆಲವೊಮ್ಮೆ ಯಶಸ್ವಿಯಾಗುತ್ತವೆ, ಕೆಲವೊಮ್ಮೆ ಯಶಸ್ವಿ ಆಗುವುದಿಲ್ಲ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮಹಾಮುಷ್ಕರ ಹಂತ ಹಂತದ ಪ್ಲಾನ್. ಮೊದಲ ಹಂತ ಧರಣಿ, ಪತ್ರಿಕಾ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಅಭಿಯಾನ ನಡೆಸಬಹುದು ಎಂಬುದು ಸುದ್ದಿ ಬಂದಿದೆ. ರಾಜ್ಯ ಸರ್ಕಾರದ ಬಜೆಟ್ ಮುನ್ನ ಒತ್ತಡ ತಂದರೆ ಬಹಳ ಒಳ್ಳೆಯದು. ಬಜೆಟ್ ಇಪ್ಪತ್ತು ಇಪ್ಪತ್ತೈದ ಮುಂಚೆ ಸರ್ಕಾರ ಚರ್ಚೆಗೆ ಬರಬೇಕು ಎಂಬ ಒತ್ತಡ ಹೇರುವ ಪ್ಲಾನ್ ಇದೆ ಅಂತ ಗುಮಾನಿ. ಕೆ ಎಸ್ ಆರ್ ಟಿ ಸಿ ಯೂನಿಯನ್ಗಳು ರಾಜ್ಯ ಸರ್ಕಾರಕ್ಕೆ ಅಧಿಕೃತ ಕಾನೂನಾತ್ಮಕ ನೋಟಿಸ್ ಕಳಿಸಬಹುದು. ನಾವು ನೋಡಬೇಕಾಗಿದ್ದು ಸರ್ಕಾರ ಕೆ ಎಸ್ ಆರ್ ಟಿ ಸಿನ ಬೇಡಿಕೆಗಳಿಗೆ ಸ್ಪಂದಿಸುವ ಮಟ್ಟದಲ್ಲಿ ಯೂನಿಯನ್ಗಳು ಹೇಗೆ ಒತ್ತಡ ಹೇರುತ್ತವೆ ಅನ್ನೋದು. ಕೆ ಎಸ್ ಆರ್ ಟಿ ಸಿ ಹಿತಾಸಕ್ತಿ, ನೌಕರರ ಹೋರಾಟದ ಶಕ್ತಿ ಮತ್ತು ಒಗ್ಗಟ್ಟಿನ ಮೇಲೆ ಅವಲಂಬಿತವಾಗಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್, ಶೇರ್ ಮಾಡ್ರಿ. ನಾನು ಪ್ರತಿಯೊಂದು ವಿಡಿಯೋ ಒಂದು ಸುತ್ತೋಲೆ ಬಗ್ಗೆ ಸಾರಾಂಶವನ್ನು ಹೇಳಲು ಬಯಸುತ್ತೇನೆ. ಸುತ್ತೋಲೆ ಸಂಖ್ಯೆ ಹದಿನಾಲ್ಕು ಮೂವತ್ತೊಂಬತ್ತು ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಹನ್ನೊಂದರ ರಾಜೀನಾಮೆ ಅಂಗೀಕರಿಸುವ ಕುರಿತಂತೆ ಇರುತ್ತದೆ. ಈ ಮೊದಲು ಸುತ್ತೋಲೆ ಏಳ್ನೂರ ತೊಂಬತ್ಮೂರು ಅನ್ವಯ ರಾಜೀನಾಮೆ ಕೊಡುವ ಕ್ರಮಕೊಳ್ಳಲಾಗುತ್ತಿತ್ತು. ಇದನ್ನು ತಿದ್ದುಪಾಡಿ ತಿದ್ದುಪಡಿ ಮಾಡಿ ಹದಿನಾಲ್ಕು ಮೂವತ್ತೊಂಬತ್ತನ್ನು ಹೊರಡಿಸಿದೆ. ಇದರಲ್ಲಿ ಏನಿದೆ? ಅಧಿಕಾರಿ ಮತ್ತು ಮೇಲ್ವಿಚಾರಕ ಸಿಬ್ಬಂದಿಗಳು ರಾಜೀನಾಮೆಯನ್ನು ಕನಿಷ್ಠ ಮೂರು ತಿಂಗಳ ಮುಂಚಿತವಾಗಿ ರಾಜೀನಾಮೆ ಅಂಗೀಕರಿಸುವ ದಿನಾಂಕವನ್ನು ಸ್ಪಷ್ಟವಾಗಿ ನಮೂದಿಸಿ ಸಲ್ಲಿಸುವುದು. ತಪ್ಪಿದ್ದಲ್ಲಿ ಮೂರು ತಿಂಗಳ ವೇತನಕ್ಕೆ ಸಮಾನಾದ ಮೊತ್ತವನ್ನು ಪಾವತಿಸತಕ್ಕದ್ದು. ಎರಡನೇದ್ದು, ದರ್ಜೆ ಮೂರು ಮೇಲ್ವಿಚಾರಕ ತೇರ ಅಂದರೆ ದರ್ಜೆ ನಾಲ್ಕರ ನೌಕರ ನೌಕರರು ರಾಜೀನಾಮೆಯನ್ನು ಕನಿಷ್ಠ ಒಂದು ತಿಂಗಳ ಮುಂಚಿತವಾಗಿ ರಾಜೀನಾಮೆ ರಾಜೀನಾಮೆ ಅಂಗೀಕರಿಸುವ ದಿನಾಂಕವನ್ನು ಸ್ಪಷ್ಟವಾಗಿ ನಮೂದಿಸಿ ಸಲ್ಲಿಸುವುದು. ತಪ್ಪಿದ್ದಲ್ಲಿ ಅವರ ಒಂದು ತಿಂಗಳ ವೇತನಕ್ಕೆ ಸಮನಾದ ಮೊತ್ತವನ್ನು ಪಾವತಿಸತಕ್ಕದ್ದು. ಮೂರನೇದ್ದು, ರಾಜೀನಾಮೆಯನ್ನು ಸಲ್ಲಿಸಿದ ನಂತರ ರಾಜೀನಾಮೆಯನ್ನು ಅಂಗೀಕಾರ ಮಾರು ಮಾಡುವವರೆಗೂ ನಿಗಮವನ್ನು ತೊರೆಯತಕ್ಕದ್ದಲ್ಲ. ನಾವು ನೋಡಬೇಕಾಗಿದ್ದು, ಸರ್ಕಾರ ಕೆ ಎಸ್ ಆರ್ ಟಿ ಸಿನ ಬೇಡಿಕೆಗಳಿಗೆ ಸ್ಪಂದಿಸುವ ಮಟ್ಟದಲ್ಲಿ ಯೂನಿಯನ್ಗಳು ಹೇಗೆ ಒತ್ತಡ ಹೇರುತ್ತವೆ. ಕೆ ಎಸ್ ಆರ್ ಟಿ ಸಿ ಹಿತಾಸಕ್ತಿ, ನೌಕರರ ಹೋರಾಟದ ಶಕ್ತಿ ಮತ್ತು ಒಗ್ಗಟ್ಟಿನ ಮೇಲೆ ಅವಲಂಬಿತವಾಗಿದೆ. ನನ್ನ ವಿಡಿಯೋ ವೀಕ್ಷಣೆ ಮಾಡುವುದಕ್ಕೆ ನನ್ನ ವಂದನೆಗಳು. ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.